ಮೂಡ್ತಾರೆ ಮೂಡಿಸ್ತಾರೆ. ಎರಡನೇದು, ತಾಲೂಕ್ ಲೆವೆಲಲ್ಲಿ ಮತ್ತು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಪ್ರತಿಯೊಂದು ಕಾರ್ಯಲ್ಲೂ ಕೂಡ ಇದರ ಪ್ರತಿಭಟನೆ ಕಾರ್ಯಕ್ರಮವನ್ನ ವಿವಿಧ ರೀತಿಯಲ್ಲಿ ಹಮ್ಮಿಕೊಳ್ತಾರೆ. ಆ ಕಾರ್ಯಕ್ರಮವನ್ನು ತಮಗೂ ಕೂಡ ನಾನು ತಿಳಿಸ್ತೇನೆ. ಜೊತೆಯಲ್ಲಿ ಅದಲ್ಲದೆ ಪ್ರತಿ ಪಂಚಾಯತಿಲೂ ಕೂಡ ಇದ್ರ ಬಗ್ಗೆ ಒಂದು ಸಭೆಗಳನ್ನ ನಡೆಸಿ ಗ್ರಾಮ ಪಂಚಾಯತಿಗಳಲ್ಲಿ ಅವರ ಆಚಾರ ವಿಚಾರಗಳನ್ನ ಚರ್ಚೆ ಮಾಡಿ, ಅವರು ಆಗ್ತಾ ಇರೋಂಥ ಅನ್ಯಾಯಗಳನ್ನ ಚರ್ಚೆ ಮಾಡಿ. ಏಕೆಂದ್ರೆ ಇಲ್ಲಿ ಆರು ಸಾವಿರ ಕೋಟಿ ರೂಪಾಯಿಯಷ್ಟು ಪ್ರತಿ ವರ್ಷ ಪಂಚಾಯತಿಗಳಲ್ಲಿ ಕೆಲಸ ನಡೀತಾ ಇತ್ತು, ಉದ್ಯೋಗ ಸಿಗ್ತಾ ಇತ್ತು. ಗ್ರಾಮೀಣ ಪ್ರದೇಶದ ಜನರ ಆರ್ಥಿಕ ಪರಿಸ್ಥಿತಿ ಏನು, ನಮ್ಮ ಹಕ್ಕಿತ್ತಲ್ಲ, ಅವರ ಹಕ್ಕು, ಉದ್ಯೋಗದ ಹಕ್ಕು, ಆ ಹಕ್ಕನ್ನ ಇವತ್ತು ಅವರು ಕಿತ್ಕೊಂಡಿದ್ದಾರೆ. ಎರಡನೇದು, ಗ್ರಾಮ ಪಂಚಾಯತಿಗಿದ್ದಂತ ಹಕ್ಕಿತ್ತಲ್ಲ, ನಮ್ಮ ಎಪ್ಪತ್ನಾಲ್ಕನೆಯ ತಿದ್ದುಪಡಿಯಲ್ಲಿ, ಎಪ್ಪತ್ಮೂರು ಎಪ್ಪತ್ನಾಲ್ಕು ತಿದ್ದುಪಡಿಯಲ್ಲಿ ಏನು ಹಕ್ಕಿತ್ತಲ್ಲ, ಅವರೇ ಪಂಚಾಯತಿಗಳಲ್ಲಿ ಯಾರಿಗೆ ಉದ್ಯೋಗ ಕೊಡಬೇಕು ಅಂತೇಳಿ, ಯಾವ ರೀತಿ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡುತ್ತಾ ಇತ್ತಲ್ಲ, ಅದನ್ನ ಕಿತ್ಕೊಂಡು ಇವತ್ತು ದೆಹಲಿಯಿಂದ ಕೊಡುವಂತ ಒಂದು ತೀರ್ಮಾನವನ್ನ ಅವರು ಮಾಡಿದ್ದಾರೆ. ಅವರೇ ದೆಹಲಿಯಿಂದ ಯಾವ ಪಂಚಾಯತಿಲಿ ಏನ್ ಕಾರ್ಯಕ್ರಮ, ಯಾವ ಊರಲ್ಲಿ ಏನ್ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ದಾರೆ. ನಾವು ಪ್ರತಿಯೊಬ್ಬ ವ್ಯಕ್ತಿ ಯಾರಿಗೆ ಉದ್ಯೋಗ ಇಲ್ಲ, ಉದ್ಯೋಗ ಕೊಡೋವನ್ನು ಆಯ್ಕೆ ಮಾಡ್ಕೊಳ್ಳೋದು ಅವನ್ ಬಿಟ್ಟಿತ್ತು. ಅವನ ಹತ್ರ ಒಬ್ಬ ಜಾಬ್ ಕಾರ್ಡ್ ಇದ್ರೆ, ಚಾಮರಾಜನಗರದವನು ಜಾಬ್ ಕಾರ್ಡ್ ಇದ್ರೆ ಬೇಕಾದ್ರೆ ಹೋಗಿ ಚಿಕ್ಕಬಳ್ಳಾಪುರದಲ್ಲೋ ಕೋಲಾರದಲ್ಲೋ ಬೇಕಾದ್ರೆ ಉದ್ಯೋಗ ಕೇಳಿ ಮಾಡೋಷ್ಟು ಶಕ್ತಿ ಈ ನಮ್ಮ NREGA ಯೋಜನೆಯಲ್ಲಿ ಇತ್ತು. ಆಮೇಲೆ ಪ್ರತಿಯೊಬ್ಬ ಕೂಡ ಯಾರು ಕೆಲಸ ಮಾಡ್ತಾರೆ ಅವನಿಗೆ ಸಾಯಂಕಾಲದೊಳಗಡೆ ಇಲ್ಲ ಒಂದು ವಾರದೊಳಗಡೆ ಅವನಿಗೆ ಕೂಲಿ ವಾಪಸ್ಸು ಅವನಿಗೆ ಕೊಡುವಂತ ಶಕ್ತಿ ಇತ್ತು. ಕೇಂದ್ರ ಸರ್ಕಾರಕ್ಕೆ ಸಂಪೂರ್ಣವಾಗಿ ಹಂಡ್ರೆಡ್ ಪರ್ಸೆಂಟ್ ಕೂಲಿಯನ್ನ ಬಿಡುಗಡೆ ಮಾಡುವಂತ ಹಕ್ಕು ಕೂಡ ಇತ್ತು. ಅವ್ರು ಪಡ್ಕೊಳ್ಳುವಂತ ಹಕ್ಕು, ಅವನ ಅಕೌಂಟ್ಗೆ ಹೋಗುವಂತ ಹಕ್ಕು ಕೂಡ ಇವತ್ತು ಇತ್ತು. ಇದನ್ನೆಲ್ಲ ಕೂಡ ಮುಗಿಸಿ ಇವತ್ತು ಇದಕ್ಕೆ ಒಂದು ಹೊಸ ರೂಪವನ್ನ ಇವತ್ತು ತಂದಿದ್ದಾರೆ. ಈ ಎಲ್ಲ ವಿಚಾರಗಳನ್ನ ಇವತ್ತು ಜನರಿಗೆ ತಲುಪಿಸ್ಬೇಕು. ಜೊತೆಗೆ ಅರವತ್ತು ಪರ್ಸೆಂಟು ಕೇಂದ್ರ ಸರ್ಕಾರ, ನಲವತ್ತು ಪರ್ಸೆಂಟು ರಾಜ್ಯ ಸರ್ಕಾರ ಕೊಡಬೇಕು ಅಂತೇಳಿ. ಇದು ಫೆಡರಲ್ ಸಿಸ್ಟಮ್ ಅಲ್ಲಿ ಇಂಥ ಏನಾದ್ರು ತೀರ್ಮಾನ ಮಾಡಬೇಕು ಅಂದ್ರೆ ನಮ್ಮ ರಾಜ್ಯಗಳ ಹತ್ರ ಚರ್ಚೆ ಮಾಡಿಬಿಟ್ಟು ತೀರ್ಮಾನವನ್ನು ಮಾಡಬೇಕು.
ಸಮಾಲೋಚನೆ ಮಾಡಬೇಕು, ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು, ನಮ್ಮ ಆರ್ಥಿಕ ಪರಿಸ್ಥಿತಿಗಳನ್ನ ಗಮನದಲ್ಲಿ ಇಟ್ಕೊಂಡು ಅವರು ತೀರ್ಮಾನವನ್ನು ಮಾಡಬೇಕು. ಅದನ್ನೆಲ್ಲ ಬಿಟ್ಟು ಏಕಾಏಕಿ ರಾತ್ರೋರಾತ್ರಿ ಈ ತೀರ್ಮಾನಗಳನ್ನ ಈ ಸಂದರ್ಭದಲ್ಲಿ ಅವರು ಮಾಡಿದ್ದಾರೆ. ಸೊ ಅದಕ್ಕೆ ನಾವು ನಮ್ಮ ಹೋರಾಟದ ಸ್ವರೂ ಸ್ವರೂಪವನ್ನ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ನಾವು ರೂಪಿಸ್ತಾ ಇದ್ದೇವೆ.